ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ಇಂದು ತುಮಕೂರು ವಿಶ್ವವಿದ್ಯಾನಿಲಯದಲ್ಲಿ ನಮ್ಮ ಮಾತೃ ಸಂಸ್ಥೆ FKCCI, TDCCI ಹಾಗೂ Tumakuru University ಸಹಯೋಗದೊಂದಿಗೆ ವಿದ್ಯಾರ್ಥಿಗಳಿಗೆ Skill Development Certification Course ನ ಮುಕ್ತಾಯ ಸಮಾರಂಭದಲ್ಲಿ ವಿದ್ಯಾರ್ಥಿಗಳಿಗೆ ಸರ್ಟಿಫಿಕೇಟ್ ಅನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ತುಮಕೂರು ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಪ್ರೊಫೆಸರ್ ವೆಂಕಟೇಶಲು ಹಾಗೂ FKCCIನ ಅಧ್ಯಕ್ಷರಾದ ಶ್ರೀ ರಮೇಶ್ ಚಂದ್ರ ಲಹೋಟಿ, TDCCIನ ಅಧ್ಯಕ್ಷರಾದ ಟಿ ಜೆ ಗಿರೀಶ್, FKCCI ಕೌಶಲ್ಯ ಅಭಿವೃದ್ಧಿ ಕಮಿಟಿಯ ಚೇರ್ಮನ್ ಅಭಿಷೇಕ್, FKCC District coordination ಕಮಿಟಿಯ ಚೇರ್ಮನ್ಗಳಾದ ಸುಜ್ಞಾನ ಹಿರೇಮಠ್, ಕಾರ್ಯದರ್ಶಿಗಳಾದ ಡಿ ಆರ್ ಮಲ್ಲೇಶಯ್ಯ, ಚೇರ್ಮನ್ ಶ್ರೀ ರವಿಶಂಕರ್, ಮಾಜಿ ಅಧ್ಯಕ್ಷರಾದ ಟಿ ಆರ್ ಲೋಕೇಶ್, ಪ್ರೊಫೆಸರ್ಗಳಾದ ಶೇಖರ್, ದೇವರಾಜಯ್ಯ, ಪರಮಶಿವಯ್ಯ, ಸುದರ್ಶನ್ ಹಾಗೂ ಇತರರು ಉಪಸ್ಥಿತರಿದ್ದರು.
ನಮ್ಮ ಚೇಂಬರಿಂದ ನಮ್ಮ ಮಾತೃ ಸಂಸ್ಥೆ FKCCನವರು ಭಾಳ ಕಾರ್ಯಕ್ರಮಗಳು ಮಾಡಿದ್ದಾರೆ. ಅವರು ಭಾಳ ಧೈರ್ಯವಾಗಿದ್ದರು. ನಮಗೆ ಏನಾಗುತ್ತೆ, ಏನು, ಯಾವ ಥರ ಆಗುತ್ತೆ ಅಂತ ಒಂದು ಭಾಳ ಕುತೂಹಲ ಇತ್ತು. ಇವತ್ತು ಕೊನೆ ಹಂತಕ್ಕೆ ಬಂದಿದ್ದೀವಿ. ಭಾಳ ಸಂತೋಷ ಆಗಿದೆ ನಮಗೆ. ಮಕ್ಕಳೆಲ್ಲ ಇದ್ರ ಉಪಯೋಗ ತಗೊಂಡಿದ್ದಾರೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಿಮ್ಮ ಮುಂದಿನ ಸ್ಟಾರ್ಟಪ್ಗೆ, ಫ್ಯೂಚರ್ಗೆ ಮತ್ತು ಎಲ್ಲದಕ್ಕೂ ಆಲ್ the best ಅಂತ ಹೇಳ್ತಾ, ಮುಂದಿನ ದಿವಸದಲ್ಲಿ ನಾವು ಇನ್ನೂ ಈ ಥರದ ಯೂನಿವರ್ಸಿಟಿಲಿ ಕಾರ್ಯಕ್ರಮ ಮಾಡೋದಕ್ಕೆ ಈಗಾಗಲೇ FKC ಜೊತೆ ನಾವು ಮಾತಾಡಿದ್ದೀವಿ. ಅದು ಯಾವ ಥರ ಆಗುತ್ತೆ ನೋಡ್ಕೊಂಡು ಇನ್ನು ಮುಂದೆ ಕಾರ್ಯಕ್ರಮಗಳನ್ನ ರೂಪಿಸೋಣ ಅಂತ ಹೇಳ್ಬಿಟ್ಟು ಇನ್ನೊಮ್ಮೆ ನಾನು FKC ಪ್ರೆಸಿಡೆಂಟ್ಗೂ ವಿನಂತಿ ಮಾಡ್ತೀನಿ. Sit and
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.